ನಿಮಗೆ ಗುಜರಾತ್ ಮಾಡೆಲ್ ನೆನಪಿರಬಹುದು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೋದಿಯವರು ಪ್ರಧಾನಿ ಆಗೋದಕ್ಕೂ ಮೊದಲು, ಪ್ರಧಾನಿ ಆದ ನಂತರವೂ ಈ ಗುಜರಾತ್ ಮಾಡೆಲ್ ವಿಚಾರ ದೇಶಾದ್ಯಂತ ತುಂಬಾ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾನೆ ಇತ್ತು. ಮುಖ್ಯಮಂತ್ರಿಯಾಗಿ ಮೋದಿ ಗುಜರಾತನ್ನ ಮಾದರಿ ರಾಜ್ಯವನ್ನಾಗಿ ಬದಲಾಯಿಸ್ಬಿಟ್ಟಿದ್ದಾರೆ. ಮೋದಿಯವರ ಆಡಳಿತದಲ್ಲಿ ಇಡೀ ರಾಜ್ಯವೇ ಸುಭಿಕ್ಷವಾಗಿದೆ. ಗುಜರಾತನ್ನ ಮಾದರಿ ರಾಜ್ಯವನ್ನಾಗಿಸಿದಂತಹ ಮೋದಿಯವರನ್ನ ದೇಶದ ಪ್ರಧಾನಿ ಮಾಡಿದ್ರೆ ನಮ್ಮ ದೇಶವನ್ನ ಮಾದರಿ ದೇಶವನ್ನಾಗಿ ಮಾಡ್ತಾರೆ ಅನ್ನೋ ರೀತಿಯ ವ್ಯವಸ್ಥಿತ ಪ್ರಚಾರ ವ್ಯಾಪಕವಾಗಿ ನಡೆದಿತ್ತು. ಅದೇ ಕಾರಣಕ್ಕೆ ನಾವೆಲ್ಲರೂ ಇವತ್ತು ಅಮೃತ ಕಾಲದಲ್ಲಿ ಬದುಕ್ತಾ ಇದ್ದೀವಿ. ನಮ್ಮ ದೇಶ ವಿಶ್ವಗುರು ಆಗ್ಬಿಟ್ಟಿದೆ, thanks to Modiji. ಈ ಅಮೃತ ಕಾಲದ ಬಗ್ಗೆ ಭಾರತ ವಿಶ್ವಗುರು ಆಗಿದ್ಯಾ ಇಲ್ವಾ ಅನ್ನೋದ್ರ ಬಗ್ಗೆ ಆಮೇಲೆ ಮಾತಾಡೋಣವಂತೆ. ಆದ್ರೆ ಅದಕ್ಕಿಂತ ಮೊದಲು ಮೋದಿಯವರ ಮಾದರಿ ರಾಜ್ಯ ಗುಜರಾತ್ನಲ್ಲಿ ಮೊನ್ನೆ ಸೇತುವೆ ಕುಸಿದು ದೊಡ್ಡ ದುರಂತ ನಡೆದ್ಬಿಟ್ಟಿದೆ. ಆ ಸೇತುವೆ ಮೇಲೆ ಸಂಚರಿಸ್ತಾ ಇದ್ದಂತಹ ವಾಹನಗಳು ನದಿಗೆ ಬಿದ್ದು ಇಪ್ಪತ್ತು ಜನ ಅಮಾಯಕರು ಸಾವನ್ನಪ್ಪಿದ್ದಾರೆ. ಘಟನೆ ನಡೆದು ಎರಡ್ ಮೂರು ದಿನ ಆಗಿದೆ. ಇನ್ನೂ ರಕ್ಷಣಾ ಕಾರ್ಯಾಚರಣೆ ನಡೀತಾನೆ ಇದೆ. ನಿನ್ನೆ ಏನೋ ಹುಡುಕಾಟನ ನಿಲ್ಲಿಸಿದ್ದಾರೆ ಅಂತ ಸುದ್ದಿ. ಹುಡುಕಾಟ ನಡೆಸಿದಷ್ಟು ಶವಗಳು ಪತ್ತೆ ಆಗ್ತಾ ಇದ್ದಾವೆ. ದಿನದಿಂದ ದಿನಕ್ಕೆ ಮೃತರ ಸಂಖ್ಯೆ ಕೂಡ ಹೆಚ್ಚಾಗ್ತಾನೆ ಇದೆ. ಸ್ವಲ್ಪ ಇದರ ಬಗ್ಗೆನೂ ಮಾತಾಡೋಣವಂತೆ. ಗುಜರಾತಿನ ಸೆಂಟ್ರಲ್ ಪಾರ್ಟ್ ಅನ್ಸ್ಕೊಂಡಿರುವಂತಹ ವಡೋದರಾದ ಹತ್ರ ಮಹಿಸಾಗರ್ ಅನ್ನೋ ನದಿ ಹರಿಯುತ್ತೆ. ಆ ನದಿಗೆ ಅಡ್ಡಲಾಗಿ ಈಗ ಕುಸಿದು ಬಿದ್ದಿರುವಂತಹ ಗಂಭೀರ ಅನ್ನೋ ಸೇತುವೆಯನ್ನ ಸಾವಿರದ ಒಂಬೈನೂರ ಎಂಬತ್ತೈದು ಎಂಬತ್ತಾರರ ಆಸ್ಪಾಸ್ನಲ್ಲಿ ನಿರ್ಮಾಣ ಮಾಡಲಾಗಿತ್ತು. ನದಿಯಾಚೆಗೆ ಇರುವಂತಹ ಗುಜರಾತಿನ ಸೌರಾಷ್ಟ್ರ ಪ್ರದೇಶ ಮತ್ತೆ ಸೆಂಟ್ರಲ್ ಪಾರ್ಟ್ ಆಫ್ ಗುಜರಾತ್ ನಡುವೆ ಈ ಬ್ರಿಡ್ಜ್ ಒಂದು ಸಂಪರ್ಕ ಕೊಂಡಿಯಾಗಿ ಮಾರ್ಪಟ್ಟಿತ್ತು. ಸುಮಾರು ನಲವತ್ತು ವರ್ಷಗಳಿಂದ ಪ್ರತಿನಿತ್ಯ ಸಾವಿರಾರು ಜನ ಈ ಬ್ರಿಡ್ಜ್ ಮೂಲಕ ಸಂಚಾರ ನಡೆಸ್ತಾ ಇದ್ರು. ಸರಕು ಸಾಗಣೆ ದೃಷ್ಟಿಯಿಂದನೂ ಈ ಸೇತುವೆ ಪ್ರಮುಖ ಪಾತ್ರವನ್ನು ವಹಿಸಿತ್ತು. ಆದ್ರೆ ಇದೀಗ ಅದೇ ಬ್ರಿಡ್ಜ್ ಕುಸಿದು ಬಿದ್ದು ಹದಿನೆಂಟು ಜನ ಸಾವನ್ನಪ್ಪಿದ್ದಾರೆ. ಇದನ್ನ ಹೀಗೆ ಹೇಳೋದಕ್ಕಿಂತ ಗುಜರಾತ್ ಸರ್ಕಾರದ ನಿರ್ಲಕ್ಷ್ಯಕ್ಕೆ ಬಲಿಯಾಗಿದ್ದಾರೆ ಅಂತ ಹೇಳ್ಬೋದು. ಹೌದು, ಹಿಂಗೆ ಹೇಳೋದಕ್ಕೂ ಕಾರಣ ಇದೆ. ನಾಲ್ಕು ದಶಕಗಳ ಈ ಹಳೆಯ ಬ್ರಿಡ್ಜು ಸಂಚರಿಸೋಕೆ ಯೋಗ್ಯವಾಗಿಲ್ಲ. ಒಂದಲ್ಲ ಒಂದು ದಿನ ಇದರಿಂದ ಆಪತ್ತು ಕಟ್ಟಿಟ್ಟ ಬುತ್ತಿ ಅಂತ ಸ್ಥಳೀಯರು ಹಲವು ವರ್ಷಗಳಿಂದ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಗೆ ಮತ್ತೆ ಜನಪ್ರತಿನಿಧಿಗಳಿಗೆ ಹೇಳ್ತಾನೆ ಬಂದಿದ್ದಾರೆ. ಆದ್ರೆ ಯಾರೂ ಕೂಡ ಇದರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ. lakhan darbar ಅನ್ನುವಂತಹ ಸ್ಥಳೀಯ ಸಾಮಾಜಿಕ ಹೋರಾಟಗಾರರೊಬ್ಬರು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲೇ ಈ ಸೇತುವೆಯ ನಿರ್ವಹಣೆಗೆ ಸಂಬಂಧಪಟ್ಟಂತಹ ಅಧಿಕಾರಿಗಳನ್ನ ಭೇಟಿಯಾಗಿ, ಸೇತುವೆ ಅಪಾಯದ ಸ್ಥಿತಿಯಲ್ಲಿದೆ ಸ್ವಾಮಿ, ಅದರ ರಿಪೇರಿ ಏನಾದ್ರೂ ಮಾಡಿ, ಇಲ್ಲ ಜನ ಅದರ ಮೇಲೆ ಓಡಾಡೋದನ್ನಾದ್ರೂ ಬಂದ್ ಮಾಡಿಸಿ ಅಂತ ಮನವಿ ಮಾಡ್ಕೊಂಡಿದ್ದಾರೆ. ಆದ್ರೆ ಆಗ ಅಧಿಕಾರಿಗಳು ಹೇಳಿದ್ದೇನು ಗೊತ್ತಾ? ಹೌದು, ಸೇತುವೆ ತುಂಬಾ ದಿನ ಬಾಳಿಕೆ ಬರಲ್ಲ ಅಂತ ನಮಗೂ ಗೊತ್ತು ಅಂತ ಸುಮ್ಮನೆ ಹೇಳಿ ಕಳಿಸ್ಬಿಟ್ಟಿದ್ದಾರೆ. ಹಾಗಿದ್ರೆ ಅಪಾಯದ ಸ್ಥಿತಿಯನ್ನ ತಲುಪಿದಂತಹ ಈ ನಲವತ್ತು ವರ್ಷ ಹಳೆಯ ಸೇತುವೆಯ ವಿಚಾರದಲ್ಲಿ ಸರ್ಕಾರ ಏನೂ ಕ್ರಮ ತೆಗೆದುಕೊಳ್ಳಿಲ್ವಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ತುಟಿಗೆ ತುಪ್ಪ ಸವರುವಂತಹ ಕೆಲಸವನ್ನಂತೂ ಮಾಡಿದೆ. ಜನರ ಒತ್ತಾಯಕ್ಕೆ ಮಣಿದು ಕಳೆದ ವರ್ಷವಷ್ಟೇ ಈ ಸೇತುವೆಯನ್ನ ರಿಪೇರಿ ಮಾಡಲಾಗಿತ್ತು.
ಆದ್ರೆ ರಿಪೇರಿ ಮಾಡಿದ ಕೆಲವೇ ತಿಂಗಳಿಗೆ ಸೇತುವೆ ಕುಸಿದು ಬಿದ್ದಿದೆ ಅಂದ್ರೆ ಅದನ್ನೆಷ್ಟು ಚೆನ್ನಾಗಿ ರಿಪೇರಿ ಕೆಲಸ ನಡೆದಿರ್ಬೋದು ಅನ್ನೋದನ್ನ ನೀವೇ ಊಹಿಸ್ಕೊಳ್ಬೋದು. ಸರ್ಕಾರ ಇತ್ತೀಚೆಗೆ ಹೊಸ ಸೇತುವೆ ನಿರ್ಮಾಣಕ್ಕೆ ಮುಂದಾಗಿತ್ತು. ಅದಕ್ಕಾಗಿ ಎರಡ್ನೂರ ಹನ್ನೆರಡು ಕೋಟಿ ರೂಪಾಯಿಗಳ ಅನುದಾನವನ್ನ ಮೀಸಲಿಟ್ಟಿತ್ತು ಅನ್ನುವಂತಹ ಸುದ್ದಿ ಈಗ ಹರಿದಾಡ್ತಾ ಇದೆ. ಒಳ್ಳೇದು, ಹೊಸ ಸೇತುವೆ ನಿರ್ಮಾಣ ಆಗಲಿ, ಪರವಾಗಿಲ್ಲ. ಆದ್ರೆ ಅಪಾಯದ ಸ್ಥಿತಿಯಲ್ಲಿದ್ದಂತಹ ಈ ಸೇತುವೆಯನ್ನ ಯಾಕೆ ಬಂದ್ ಮಾಡಲಿಲ್ಲ? ಅದ್ರ ಮೇಲೆ ಓಡಾಡೋರ ಪ್ರಾಣಕ್ಕೆ ಒಂದಲ್ಲ ಒಂದು ದಿನ ಕುತ್ತು ಬರುತ್ತೆ ಅಂತ ಗೊತ್ತಿದ್ರು ಯಾಕೆ ಎಲ್ಲರೂ ಸುಮ್ಮನಾದ್ರು? ಇದೆಲ್ಲದಕ್ಕೂ ಸರ್ಕಾರ ಉತ್ತರ ಕೊಡ್ಲೇಬೇಕಲ್ವಾ? ಮೋದಿಯವರ ಗುಜರಾತ್ ಮಾಡೆಲ್ನಲ್ಲಿ ಕುಸಿದಿದ್ದು ಇದೊಂದೇ ಸೇತುವೆ ಅಲ್ಲ, ಇಂತಹ ಹಲವು ಸೇತುವೆಗಳು ನೆಲಕ್ಕುರುಳಿದಾವೆ. ಸರ್ಕಾರದ ನಿರ್ಲಕ್ಷ್ಯಕ್ಕೆ ನೂರಾರು ಮಂದಿ ತಮ್ಮ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಆ ಪೈಕಿ ಎರಡ್ ಸಾವಿರದ ಇಪ್ಪತ್ತೆರಡರ ಅಕ್ಟೋಬರ್ನಲ್ಲಿ ಕುಸಿದು ಬಿದ್ದ ಮೊರ್ಬಿ ಸೇತುವೆ ಕೂಡ ಒಂದು. ಬ್ರಿಟಿಷ್ ಕಾಲದ ನೂರ ನಲವತ್ಮೂರು ವರ್ಷ ಹಳೆಯ ಈ ಬ್ರಿಡ್ಜ್ ಫೇಮಸ್ ಟೂರಿಸ್ಟ್ ಸ್ಪಾಟ್ ಕೂಡ ಆಗಿತ್ತು. ಈ ತೂಗು ಸೇತುವೆ ತೀರಾ ಹಳೆಯದಾಗಿದೆ ಅಂತ ಎರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ರಿಪೇರಿ ಕೆಲಸವನ್ನ ಮಾಡಲಾಗಿತ್ತು. ಸ್ವತಃ ಪ್ರಧಾನಿ ಮೋದಿಯವರು ಉದ್ಘಾಟನೆ ಮಾಡಿದ ನಾಲ್ಕೈದು ದಿನಕ್ಕೆ ಇಡೀ ಸೇತುವೆನೇ ಕುಸಿದು ಬಿದ್ದಿತ್ತು. ಈ ದುರ್ಘಟನೆಯಲ್ಲಿ ನೂರ ನಲವತ್ತೊಂದು ಮಂದಿ ಅಮಾಯಕರು ಪ್ರಾಣ ಕಳೆದುಕೊಂಡಿದ್ರು. ಸೇತುವೆ ರಿಪೇರಿಗೆ ಅಂತ ಟೆಂಡರ್ ಅನ್ನ ಪಡೆದುಕೊಂಡಿದ್ದಂತಹ ಕಂಪನಿ ಎರಡು ಕೋಟಿಯಲ್ಲಿ ಕೇವಲ ಹನ್ನೆರಡು ಲಕ್ಷವನ್ನ ಮಾತ್ರ ರಿಪೇರಿಗೆ ಅಂತ ಖರ್ಚು ಮಾಡಿತ್ತು. ಹಳೆಯ ಸೇತುವೆ ಅಂತ ಗೊತ್ತಿದ್ರೂ ಸುರಕ್ಷತೆಯನ್ನ ಕಡೆಗಣಿಸಲಾಗಿತ್ತು. ರಿಪೇರಿ ಕೆಲಸ ಮುಗಿದ ಬಳಿಕ ಗುಣಮಟ್ಟದ ಬಗ್ಗೆ ಅಧಿಕಾರಿಗಳು ಕೂಲಂಕುಷವಾಗಿ ಪರಿಶೀಲನೆಯನ್ನ ನಡೆಸದೆ ಸೇತುವೆಗೆ ಸುಣ್ಣ ಬಣ್ಣ ಬಳಿದು ಉದ್ಘಾಟನೆಗೆ ಸಜ್ಜುಗೊಳಿಸಿದ್ರು. ಅಧಿಕಾರಿಗಳು ಮತ್ತು ಗುಜರಾತಿನ ಬಿಜೆಪಿ ಸರ್ಕಾರದ ವೈಫಲ್ಯ ಇಲ್ಲಿ ಎದ್ದು ಕಾಣ್ತಾ ಇತ್ತು. ಅದೇ ಮೊರ್ಬಿ ಜಿಲ್ಲೆಯ ಹಲ್ವಾಡ್ ಎಂಬಲ್ಲಿ ಬ್ರಾಹ್ಮಿಣಿ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿದ್ದ ಬ್ರಿಡ್ಜ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ ತಿಂಗಳಿನಲ್ಲಿ ಕುಸಿದು ಬಿದ್ದಿತ್ತು. ನಿರ್ಮಾಣಗೊಂಡ ಕೇವಲ ಒಂದೇ ಒಂದು ವರ್ಷಕ್ಕೆ ಈ ಸೇತುವೆ ಕುಸಿದಿತ್ತು. ಇನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಕ್ಟೋಬರ್ನಲ್ಲಿ ಗುಜರಾತಿನ ಬನಸ್ಕಾಂತ ಜಿಲ್ಲೆಯ ಪಾಲನ್ಪುರದಲ್ಲಿ ನಿರ್ಮಾಣ ಹಂತದಲ್ಲಿದ್ದಂತಹ ಸೇತುವೆ ಕುಸಿದು ಬಿದ್ದಿತ್ತು. ಘಟನೆಯಲ್ಲಿ ಆಟೋ ರಿಕ್ಷಾದಲ್ಲಿದ್ದಂತಹ ಇಬ್ಬರು ಮೃತಪಟ್ಟಿದ್ರು. ಜೊತೆಗೆ ಸ್ಥಳದಲ್ಲಿದ್ದವರು ಗಂಭೀರವಾಗಿ ಗಾಯಗೊಂಡಿದ್ರು. ಎರಡ್ ಸಾವಿರದ ಇಪ್ಪತ್ತೆರಡರ ಫೆಬ್ರವರಿಯಲ್ಲಿ ಜೂನಾಗಢ್ ಜಿಲ್ಲೆಯ ಮಲಂಕಾ ಎಂಬಲ್ಲಿ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದ್ದಂತಹ ಸೇತುವೆ ಕುಸಿದು ವಾಹನಗಳು ನದಿಗೆ ಬಿದ್ದಿದ್ವು. ತುಂಬಿ ಹರಿತಾ ಇದ್ದಂತಹ ನದಿಯ ಮಧ್ಯ ಕುಸಿದು ಬಿದ್ದಿದ್ದಂತಹ ಸೇತುವೆಯ ನಟ್ಟ ನಡುವೆ ಸಿಲುಕಿದಂತಹ ವಾಹನ ಸವಾರರು ಜೀವನ್ಮರಣದ ಹೋರಾಟ ನಡೆಸಿದರು. ಹತ್ತು ವರ್ಷಗಳ ಹಿಂದಷ್ಟೇ ನಿರ್ಮಾಣಗೊಂಡಿದ್ದಂತಹ ಈ ಸೇತುವೆ ಜನಸಂಚಾರಕ್ಕೆ ಸುರಕ್ಷಿತವಾಗಿಲ್ಲ, ರಿಪೇರಿ ಮಾಡಿಸಿ ಅಂತ ಸ್ಥಳೀಯರು ಹಲವು ಬಾರಿ ಸರ್ಕಾರಕ್ಕೆ ಮನವಿಯನ್ನ ಮಾಡಿದ್ರು ಕೂಡ ಕಡೆಗಣಿಸಲಾಗಿತ್ತು. ಕೊನೆಗೆ ದುರಂತವೇ ಸಂಭವಿಸಬೇಕಾಯಿತು. ಗುಜರಾತಿನ ಬಟೋಡಾ ಜಿಲ್ಲೆಯ ಜನಡಾ ಎಂಬಲ್ಲಿ ಪಟ್ಲಿಯಾ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿದ್ದಂತಹ ಬ್ರಿಡ್ಜ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮುಂಗಾರು ಮಳೆಯ ಹೊತ್ತಿಗೆ ಕುಸಿದು ಬಿದ್ದಿತ್ತು. ಈ ಬ್ರಿಡ್ಜ್ ಹೊಸದಾಗಿ ನಿರ್ಮಾಣಗೊಂಡು ಕೇವಲ ಮೂರು ವರ್ಷ ಆಗಿತ್ತಷ್ಟೆ. ಇನ್ನು ಅದೇ ಜುನಾಗಢ ಜಿಲ್ಲೆಯ ಬಾಮಂಗಂ ಮತ್ತೆ ಪರೀಜ್ ನಡುವೆ ಸಂಪರ್ಕ ಕಲ್ಪಿಸುವಂತಹ ಸೇತುವೆ ಕೂಡ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಕ್ಟೋಬರ್ನಲ್ಲಿ ಕುಸಿದಿತ್ತು. ಈ ಸೇತುವೆ ಸಂಚಾರಕ್ಕೆ ಅಸುರಕ್ಷಿತವಾಗಿದೆ.
ದುರಸ್ತಿ ಮಾಡಬೇಕು ಅಂತ ಸ್ಥಳೀಯರು ಹಲವು ಬಾರಿ ಆಡಳಿತಕ್ಕೆ ಮನವಿ ಮಾಡಿದ್ರು ಅಪಾಯದ ಬಗ್ಗೆ ನಿರ್ಲಕ್ಷ್ಯವನ್ನ ವಹಿಸಲಾಗಿತ್ತು. ಅದೇ ಗುಜರಾತಿನ ಮೆಹಸಾನಾ ಜಿಲ್ಲೆಯಲ್ಲಿ ಖಾರಿ ನದಿಗೆ ಅಡ್ಡಲಾಗಿ ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗಿದ್ದಂತಹ ಸೇತುವೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅಂದ್ರೆ ನಿರ್ಮಾಣಗೊಂಡ ಕೇವಲ ಆರು ವರ್ಷಕ್ಕೆ ಭಾಗಶಃ ಮುಳುಗಡೆಯಾಗಿತ್ತು. ಎರಡ್ ಸಾವಿರದ ಇಪ್ಪತ್ತರ ಜೂನ್ ಎಂಟರಂದು ರಾಜ್ಕೋಟ್ ಜಿಲ್ಲೆಯ ಅಜಿದಾಮ್ ಚೌಕಡಿ ಎಂಬಲ್ಲಿ ಹೆದ್ದಾರಿಗೆ ಹೊಂದಿಕೊಂಡ ಸೇತುವೆಯ ಸ್ಲ್ಯಾಬ್ ಕುಸಿದು ಇಬ್ಬರು ಬೈಕ್ ಸವಾರರು ಸ್ಥಳದಲ್ಲೇ ಮೃತಪಟ್ಟಿದ್ದರು. ಹೀಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ನಲ್ಲಿ ಸುರೇಂದರ್ ನಗರ ಜಿಲ್ಲೆಯ ಚೊಟಿಲಾ ತಾಲೂಕಿನ ಹಬಿಯಸಾರ್ ಎಂಬಲ್ಲಿ ಸೇತುವೆ ಕುಸಿತಗೊಂಡಿತ್ತು. ಅಷ್ಟೇ ಅಲ್ಲ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇದೇ ವಡೋದರಾ ಜಿಲ್ಲೆಯ ಸಿಂಗ್ರೋಟ್ ಎಂಬಲ್ಲಿ ಸೇತುವೆ ಕುಸಿದಿತ್ತು. ಭರೂಚ್ ಜಿಲ್ಲೆಯ ನಂದೇಲವ್ ಎಂಬಲ್ಲಿ ಕೂಡ ಎರಡ್ ಸಾವಿರದ ಇಪ್ಪತ್ತೆರಡರ ಜೂನ್ನಲ್ಲಿ ನಿರ್ಮಾಣ ಹಂತದಲ್ಲಿದ್ದಂತಹ ಸೇತುವೆ ಕುಸಿತ ಕಂಡಿತ್ತು. ಸ್ಥಳದಲ್ಲಿದ್ದವರು ಕೂದಲೆಳೆ ಅಂತರದಲ್ಲಿ ಪಾರಾಗಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸೂರತ್ನಲ್ಲಿ ಫ್ಲೈಓವರ್ ಕುಸಿದು ಬಿದ್ದಿತ್ತು. ಕೆದಕ್ತಾ ಹೋದ್ರೆ ಗುಜರಾತಿನ ಸೇತುವೆ ಕುಸಿತದ ಪ್ರಕರಣಗಳು ಮುಗಿಯದಷ್ಟಿದಾವೆ. ಸರ್ಕಾರದ ನಿರ್ಲಕ್ಷ್ಯದಿಂದ, ಕಳಪೆ ಕಾಮಗಾರಿ ಮತ್ತೆ ಭ್ರಷ್ಟಾಚಾರದಿಂದಾಗಿ ಮೇಲಿಂದ ಮೇಲೆ ಇಷ್ಟೆಲ್ಲಾ ಸೇತುವೆಗಳು ಕುಸಿದು ನೂರಾರು ಮಂದಿ ಪ್ರಾಣಗಳನ್ನ ಕಳೆದುಕೊಂಡ್ರು. ಗುಜರಾತಿನ ಬಿಜೆಪಿ ಸರ್ಕಾರ ಮಾತ್ರ ಕಣ್ಮುಚ್ಚಿಕೊಳ್ಕೊಂಡಿದೆ. ಗುಜರಾತನ್ನ ಮಾದರಿ ರಾಜ್ಯವನ್ನಾಗಿ ಮಾಡಿದ್ದೇನೆ ಅಂತ ಕ್ರೆಡಿಟ್ ತಗೊಳ್ಳುವಂತಹ ಮೋದಿ ಇದರ ಬಗ್ಗೆ ಜಾಣ ಮೌನವನ್ನ ವಹಿಸಿದ್ದಾರೆ. ಹಾಗಿದ್ರೆ ಇದಕ್ಕೆಲ್ಲ ಉತ್ತರ ಕೊಡೋದು ಯಾರು? ಪ್ರಧಾನಿ ಮೋದಿ ಮೃತರ ಕುಟುಂಬಕ್ಕೆ ತಲಾ ಎರಡು ಲಕ್ಷ, ಗಾಯಾಳುಗಳಿಗೆ ಐವತ್ತು ಸಾವಿರ, ಹಾಗೆ ಗುಜರಾತಿನ ಸಿ ಎಂ bhupendra patel ಅವರು ಮೃತರ ಕುಟುಂಬಕ್ಕೆ ತಲಾ ನಾಲ್ಕು ಲಕ್ಷ, ಗಾಯಾಳುಗಳಿಗೆ ಐವತ್ತು ಸಾವಿರ ರೂಪಾಯಿ ಘೋಷಿಸಿ ಪರಿಹಾರವನ್ನ ಘೋಷಿಸಿ ತುಟಿಗೆ ತುಪ್ಪ ಸವರುವಂತಹ ನಾಟಕವಾಡಿದ್ರೆ ಮುಗ್ದು ಹೋಯ್ತಾ? ಒಂದು ಆಡಳಿತಾರೂಢ ಸರ್ಕಾರಕ್ಕೆ ಹೊಣೆಗಾರಿಕೆನೇ ಇಲ್ಲ ಅಂತಾದ್ರೆ ಜನರ ಕತೆ ಏನು ಅನ್ನೋದನ್ನ ನಾವೆಲ್ಲರೂ ಗಂಭೀರವಾಗಿ ಯೋಚಿಸಬೇಕಿದೆ. ಹಾಗೆ ಭಾರತ ವಿಶ್ವಗುರು ಆಗಿದೆಯಾ, ನಾವು ಅಮೃತ ಕಾಲದಲ್ಲಿ ಇದ್ದೇವೆ ಅನ್ನೋದನ್ನ ನಮ್ಮನ್ನ ನಾವು ಪ್ರಶ್ನಿಸ್ಕೊಳ್ಬೇಕಿದೆ.